ನಮಸ್ತೆ ಮಾತೆರೆಗ್ಲ, ಇಂಥ ಹೊಸ ವಿಡಿಯೋಗೆ ನಿಕ್ಲೆ ಸ್ವಾಗತ. ಯಾನಿನಿ ಬಜ್ಜಿ ತೋಟದ ನಡುಟ್ಟು ನಮ್ಮ ಜಾಯಿಕಾಯಿ ಕೃಷಿ ಮಲ್ಪುನ ಇಂಚ ಐನ ಬಗ್ಗೆ ಚೂರು ಮಾಹಿತಿನ ಪನೊಂದುಲ್ಲೆ. ನಮ್ಮ ಕಂಗು ತೋಟದ ನಡುಟ್ಟು ಖಾಲಿ ಕಂಗು ಮಾತ್ರ ಅತ್ತು, ಇಡೆಟ್ಟು ಮಸ್ತ್ ನಮ್ಮನೆತ ಕೃಷಿ ಮಲ್ಪೆರ ಆಪುಂಡು. ಐಟ್ ಮುಖ್ಯವಾದಿತ್ತೆ ಕೊಕ್ಕೋ ಉಂಡು, ಎಡ್ಡೆ ಮುಂಚುಂಡು. ಅಂಚನೆ ಇತ್ತೆ ಕೆಲದಕ್ಲಿ ಈ ಜಾಯಿಕಾಯಿದ ಬಗ್ಗೆ ಆತೊಂಜಿ ಮಾಹಿತಿ ಕಮ್ಮಿ ಉಂಡು. ಆಂಡ ಇತ್ತೆ ಇತ್ತೆ ಅವುಲ ಬಾರಿ ಫೇಮಸ್ ಆವೊಂದುಂಡು. ಎನ್ನ ಈ ದೈಕ್ 4 ವರ್ಷ ಇಡೀ ಆತನ ತುಲೆ ದೆಟ್ಟ್ ಎಡ್ಡೆ ಜಾಯಿಕಾಯಿ ಆತನ. ಈ ಸರ್ತಿ ನಂಗೆ ಜಾಯಿಕಾಯಿ ನಡುಂಡ 3 ವರ್ಷಡು ಫಸಲು ಬರ ಶುರು ಆಪುಂಡು. 4ನೇ ವರ್ಷ 5ನೇ ವರ್ಷ ಬುಕ್ಕ ಒಂದಕ್ಕೆ 100 ವರ್ಷ ಆಯುಷ್ ಉಂಡುಗೆ ಇಂಚನೆ ಹೆಚ್ಚು ಹೆಚ್ಚು ಒಂದೇ ಪೋಪುಂಡುಗೆ. ಅಂಚ ದೆಟ್ಟು ಮುಖ್ಯ ಇಂಚಿನ ಪಂಡ ದೆಟ್ಟು ಈ ಇಂಚ ಪರ್ನೊಂದು ಬನ್ನಾಗ ಇಂಚ ಇಂಚ ತೋಜುಂಡು ನಂಕಂದೆ. ಇನ್ನು ಈ ಇಂಚ ಆನಾಗ ಇನ್ನು ಕೊಯ್ಯಾರಾಗ ನಮ್ಮ ಇಂಚ ಕೊಯ್ದಾಯಿನ ಬುಕ್ಕ ದೆಟ್ಟು ಇಂಚ ಭಾಗ ಮಲ್ತಂಡ ಈ ಚೋಲಿಗೆ ಸದ್ಯೋಗ ರೇಟ್ ಇಜ್ಜಿ ಓವುಲ. ದಾಯೆ ಪಂಡ ದೆಕ್ಕ ಆತೊಂಜಿ ಮಲ್ಲ ಮಾರ್ಕೆಟ್ ಇಜ್ಜಿ. ಆಂಡ ದೆಟ್ಟು ಜ್ಯೂಸ್ ಮಲ್ಪೆರ ಆಪುಂಡು, ಉಪ್ಪಡ್ ಪಾಡ್ರೆ ಆಪುಂಡು, ಬೊಕ್ಕ ದೆಟ್ಟು ಈ ಜಾಮ್ ಜೆಲ್ಲಿ ಇಂಚ ಪೂರ ಪನ್ಪೆರ್ ಅವು ಪೂರ ಮಲ್ಪೆರ ಆಪುಂಡು. ಆಂಡ ಸದ್ಯೋಗ ನಮ್ಮಲ್ಲ ದೆಕ್ಕ್ ಮಾರ್ಕೆಟ್ ಇಜ್ಜಿ. ಅಂಚಾತ್ ಉಂದು ನಮ ಕೊಯ್ದು ಅಲ್ಲೇ ಪಾಂಡ ಆಂಡ್. ನಂಕಿತ್ತೆ ಮೈ ದಾಯ್ತ ಪಂಡ ದೆಟ್ಟು ರಡ್ಡ್ ಉತ್ಪನ್ನ ಉಂಡು. ದೆಟ್ಟು ಒಂಜಿ ಕೆಂಪು ತೋಜುಂಡು, ಉಲಾಯಿ ಒಂಜಿ ಕಾಯಿ ಕಪ್ಪು ತೋಜುಂಡು. ಈ ಕೆಂಪುದ ಪೂಗು ಒಂಜಿ ಕೆಜಿಗಿತ್ತೆ 1,500 ಮಿತ್ತುಂಡು ರೇಟ್. ದೆತ್ತ ಉಲಾಯಿ ಕಾಯಿ ಉಂಡು ದೆನ್ನ ಇಂಚ ಮಲ್ತದೆ ಉಂದು ದಾಲ ಗಟ್ಟಿ ಇಜ್ಜಿ, ಬಜಿ ಮೆದುವಾದಿಪ್ಪುಂಡು. ಈ ಕಾಯಿಗೆ ಉಲಾಯ್ದ ಕಾಯಿಗೆ ಒಂಜಿ ಕೆಜಿಗೆ ಇತ್ತೆ 500 600 ರೂಪಾಯಿ ಮುಟ್ಟ ರೇಟ್ ಉಂಡು. ಬೀಜ ದೆನ್ನೆ ನಿಕ್ಲೆ ಗರಂ ಮಸಾಲೆದ ಪ್ಯಾಕೆಟ್ ಇಟ್ಟು ತೂದಿಪ್ಪಾರು ನಿಜ. ಈ ಉಲಾಯ್ದ ಕಾಯಿ ಇಪ್ಪುಂಡು ಉಂದು ಉಂದು ಈ ಕೆಂಪುದ ಪೂಲ ಪೋಪುನ ಐಕೆ ಗರಂ ಮಸಾಲೆಗೆ ಮೈನಾದ್ ಮಾತ್ರ ಮಲ್ಲ ಮಲ್ಲ ಹೋಟೆಲ್ ಮಲ್ಲ ಮಲ್ಲ ಶ್ರೀಮಂತೆರ್ನಕ್ಲು ಪೂರ ದೆನ್ನ ಯೂಸ್ ಮಲ್ತೊಂದು ಇಪ್ಪುವೆರ್. ಅಂಚ ಪಂಡ ಉಂದು ಮರ್ದ್ಗ್ಲ ಮಸ್ತ್ ಪೋಪುಂಡು, ಮರ್ದ್ಗ್ಲ ಐಟ್ ಮೆಡಿಸಿನ್ಲ ಅತೆ ಉಪಯೋಗ ಉಂಡು. ಬೊಕ್ಕ ನಮ್ಮ ಕೃಷಿ ಮಲ್ಪುನ ವಿಷಯಕ್ಕೆ ಬರ್ಪುಂಡು ಕಂಗು ತೋಟದ ಇಡೆಟ್ ಉಂದು ಬಾರಿ ಶೋಕು ಬರ್ಪುಂಡು. ದಾಯೆ ಪಂಡ ದೆಕ್ಕ್ ನೆರಳು ಬೋಡು, ಉಂದು ಕ್ಲೀನ್ ದೊಂಬುಡು ಆಪುಜಿ. ಉಂದು ದೆಕ್ಕ್ 50% ನೆರಳು ಬೋಡು. 50% ಪಂಡ ನಮ್ಮ ಕಂಗು ತೋಟದ ಇಡೆಟ್ ಪರ್ಫೆಕ್ಟ್ ಆಪುಂಡು. ದಾಯೆ ಪಂಡ ನಮ್ಮ ಕಂಗು ತೋಟನೆ ನಮ್ಮ ನಡ್ನಾಗ ಒಂಚೂರು ತರೆ ಖರ್ಚು ಮಲ್ಪೊಡಾಪುಂಡು. ದಾಯೆ ಪಂಡ ಹೆಚ್ಚಿನಕ್ಲು ಮುಟ್ಟ ಮುಟ್ಟ ಕಂಗುದೈ ನಡ್ಪೆರ್, ಕಂಗುದೈ ಜಾಸ್ತಿ ಪತ್ತೋಡು ಪಂಡತೆ. ಐಟ್ ಏತ ನಂಕ್ ನಷ್ಟ ಆಪುಂಡು ಪಂಡ ಈ ಕಂಗುದೈತ ಸೋಗೆ ಇಪ್ಪುಂಡು ತುಲೆ. ಉಂದು ಒಂಜಿ ಒಂಜಿ ತಾಗೊಂದಿತ್ತುಂಡ ಆ ಕಂಗುದೈ ಮಸ್ತ್ ಉದ್ದ ಬಲ ಉದ್ದ ಉದ್ದ ಪೋಪುಂಡು. ಉಂದು ಎನ್ನ 9 ವರ್ಷದ ಕಂಗು ತೋಟ ಇಟ್ಟು ನನಲ ಕೆಲವು ಕೈ ದೈಟ್ ಎಂಕ್ ಕೈಕ್ ಬಜ್ಜೆ ತಿಕ್ಕುಂಡು. ದಾಯೆ ಪಂಡ ಏನು ಇನ್ನು ದೂರ ದೂರ ನಡ್ತೆ. ಈ ದೂರ ದೂರ ನಡ್ನೆಡ್ದಾರ ಎಂಕ್ ಇಡೆಟ್ಟು ಮಸ್ತ್ ದೈ ನಡ್ರಲ್ಲ ಆಪುಂಡು. ದೂರ ದೂರ ಅಂಡ ಮಸ್ತ್ ದೂರ ಆತಂದು 9 ಫೀಟ್ 9 ಫೀಟ್ ನಡ್ತಾನೆ ಅತಿ. ನೆಟ್ಟು ಎಂಕ್ ದಾನೆ ಆಪುಂಡು 9 ಫೀಟ್ ನಡ್ನೆಡ್ದಾರ ಇಂಚ ಎಡೆ ಕೃಷಿಟ್ಟು ನಂಕ್ ಕೊಕ್ಕ ನಡೊಲಿ, ಇಂಚ ಜಾಯಿಕಾಯಿ ನಡೊಲಿ, ಬೇತೆ ಬೇತೆ ಕೃಷಿನ ಇಡೆಟ್ಟು ನಡೊಲಿ, ನಂಕ್ ಬಾರೆಲ ಮಲ್ಪೊಲಿ. ಇಡೆಟ್ ಜಾಯಿಕಾಯಿ ಕೃಷಿ ತುಲೆ 4 ವರ್ಷ ಕರಿನಾತಿ ಏತೊಂಜಿ ಕಾಯಿ ಉಂಡು ದೆಟ್ಟು ತುಲೆ. ಮಸ್ತ್ ಮಾರ್ಕೆಟ್ದ ಬಗ್ಗೆ ಪಾತೆರುಂಡ ನಮ್ಮ ಬಜ್ಜೆನು ಎಡ್ಡೆ ಮುಂಚಿನ ಬುಕ್ಕ ಬೀಜ ಗೇರು ಬೀಜ ಇಂಚ ರಬ್ಬರ್ನ ಪೂರ ಎಂಚ ನಮ್ಮ ಅಂಗಡಿ ಕೊಂಡದ್ದು ಕೊರ್ಪನ ಅವೇ ರೀತಿ ಜಾಯಿಕಾಯಿಲ ಅವೇ ಅಂಗಡಿಲಿ ಹಿಡ್ದು ತೊನ್ಪೇರು. ಏತಿತ್ತಲ ತೊನ್ಪೇರು. ದೆಕ್ಕದಲ್ಲ ಮಾರ್ಕೆಟ್ ಇಜ್ಜಿ ದೆನ್ನ ಓಡೆ ಕೊರ್ಪುನ ಇಂಚಿನ ದಾಲ ನಂಗೆ ಸಮಸ್ಯೆಲಿ ಇಜ್ಜ. ಬುಕ್ಕ ನಡ್ಪುನ ವಿಷಯ ಇಂಚಿನ ಪಂಡ ಕಂಗು ತೋಟದ ಇಡೆಟ್ಟು ಎಲ್ಲಿಯ ಗುಂಡಿ ನಂಗೆ ದಲ್ಲ ದೆಕ್ಕು ಗುಂಡಿ ಮಲ್ಪೊಡ್ದು ಇಜ್ಜಿ. ಅಕ್ಲ ತೊಟ್ಟೆ ಇಪ್ಪುಂಡು ಕೊರ್ಪುನ ಆ ತೊಟ್ಟೆನು ಏತು ಮುರ್ಕುಂಡು ಆತೆ ಎಲ್ಲಿಯ ಗುಂಡಿ ಮಲ್ಪುನ ನಡ್ದು ಬಿಡ್ಪುನ. ನಮ್ಮ ಕಂಗು ತೋಟಕ್ಕೆ ಏತು ನೀರು ಪಾಡ್ಪ ಸ್ಪ್ರಿಂಕ್ಲರ್ ಅಂಡ ಅವೇ ನೀರು ರಟ್ಟಂಡೆ ಯಾರುಂಡು. ದೆಕ್ಕದಲ್ಲ ಬೇತನೆ ವ್ಯವಸ್ಥೆ ಅಂದಲ ಅಗತ್ಯ ಪೂಜಿ. ಬುಕ್ಕ ಒಂಜಿ ವಿಶೇಷ ದಾಯ್ತ ಪಂಡ ದೆಟ್ಟು ಆಣು ದೈಲ ಪೊಣ್ಣು ದೈಲ ಸಪ್ರೇಟ್ ಸಪ್ರೇಟ್ ತಿಕ್ಕೊಂಡು. ಈ ಬಿತ್ ದೆನ್ನ ಬಿತ್ತಂದು ಈ ಬಿತ್ತು ಕೊಡಿತಲ್ಲ ದಯ್ಯಾಪುಂಡು. ಈ ಬಿತ್ತು ಉಂಡು ತಕ ಈ ಬಿತ್ತಲ ಕೊಡಿತ ದಯ್ಯಾಪುಂಡು. ಆಂಡ ದಾಯ್ತಾಪುಂಡು ಪಂಡ ನಮ್ಮ ಇಂಚಿನ 100 ಬಿತ್ತಿನ ಪಾಡ್ಯಂಡ ದೆಟ್ಟು 50 ಆಣು ಪುಟ್ಟುಂಡು 50 ಪೊಣ್ಣು ಪುಟ್ಟುಂಡು. ಹೆಚ್ಚು ಕಮ್ಮಿ 50 50 ಅಂಚೆ ಒಟ್ಟರಸಿ ಪುಟ್ಟುಂಡು. ಆಣು ಆಂಡ ಅರ್ಧಕ್ಕೆ ಅರ್ಧ ಆಣು ಪುಟ್ಟುಂಡು ಅರ್ಧ ಪೊಣ್ಣು ಪುಟ್ಟುಂಡು. ದೆಟ್ಟು ದಾಯ್ತಾಪುಂಡು ಪಂಡ ಆಣುದ ಇಟ್ಟು ನಂಗೆ ಕಾಯಿ ಆಪುಜಿ, ಪೊಣ್ಣುದ ಇಟ್ಟು ಮಾತ್ರ ಕಾಯಿ ಆಪುಂಡು. ಅಪಗ ದಾಯ್ತ ಮಲ್ಪೊಡಾಪುಂಡು ನಮ್ಮ ಕಸಿ ದೈನೇ ಮಲ್ಪೊಡಾಪುಂಡು ದೇತೊನಡ ಆಪುಂಡು. ಎಡ್ಡೆಡ್ಡೆ ನರ್ಸರಿಲುಲ್ಲ ಈ ಅಕ್ಕಲ್ದಾಯ್ತ ಅಲ್ದಿಪ್ಪರು ಇತ್ತೆ ಯಾನ್ ಇಂದು ಇತ್ತೆ ಪೊಣ್ಣು ದೈ ನಿಕ್ಲೆ ತೊಯ್ಪಪೆಂದೆ ಮುಲ್ಪ ಒಂಜಿ ಆಣು ದೈ ಉಂಡು. ದೆಟ್ಟು ಕಾಯಿ ಇಜ್ಜಿ ದೆಟ್ಟ ಆಪುನ ದಾಯ್ತ ಪಂಡ ಖಾಲಿ ಪೂ ಮಾತ್ರ ನಿಕ್ಲೆ ತೊಯ್ಪವೆ. ದೆಟ್ಟು ಪೂ ತೊಯ್ನೇನು ತೊಯ್ಪವೆ ತುಲೆ ಮುಲ್ಪ ಇತ್ತೆ ಪೂ ಆವೊಂದುಂಡು ತುಲೆ ಫುಲ್ಲು ಪೂ ತೋಜುಂಡು ತುಲೆ ಕ್ಲಿಯರ್ ತೋಜುಂಡು. ಉಂದು ಪೂ ದೆಟ್ಟಿತ್ತಿನ ಪರಾಗಸ್ಪರ್ಶ ತೊಡುವೆದ ಕೆಲಿಂಜಿಲ್ ಮಲ್ತಂಡ ದೆಟ್ಟು ಕಾಯಿ ಆಪುಂಡು. ದೆಟ್ಟು ಕಾಯಿ ಪೊಣ್ಣು ಪೂತ ಮಾತ್ರ ಪೂ ಆಪುನ ದೆಟ್ಟು. ಅಂಚಾತ್ ಜಾಯಿಕಾಯಿ ನಡ್ನಾಗ ಕನಿಷ್ಠ ಪಕ್ಷ ಒಂಜಿ 20ೈಕ್ ಒಂಜಿ ಆಣು ಬೋಡುಂದು ಅಕ್ಲು ಪನ್ಪೆರ್ ಏರ್ ನರ್ಸರಿದಕ್ಲು. ಆಂಡ ನಂಗೆ 20 ಅತ್ತು ಒಂಜಿ 50 ಒಂಜಿ ಆಣಿತ್ತಲ್ಲ ಯಾವುಂಡು. ಆಂಡ ನಮ್ಮ ಈ ಇಂಚ ಬಿತ್ತು ಬಾಡ್ತು ಮಲ್ತಂಡ ದಾನೆ ಆಪುಂಡು ಪಂಡ ಈ 50 ಆಣು ದೈ ಕೊಡ್ತದೆ ನಂಗೆ ಐಟ್ 5 ವಯಸ್ಸದ ಲಾಭ ತಿಕ್ಕುಚ್ಚಿ. ದಾಯೆ ಪಂಡ ವೇಸ್ಟ್ ಆಪುಂಡು ದೈಕ್ಲು. ನಮ್ಮ 100 ದೈ ನಡಿಯನ್ಲ ನಂಗೆ 50 ಕಾಯಿ ಆಪುಂಡು ಅಂತಂದ್ರೆ 50 ದೈನ ನಮ್ಮ ವೇಸ್ಟ್ ಮಲ್ತೊಂಡು ಆಪುಂಡು. ಐಕ್ ನಮ್ಮ ಕಸಿ ದೈನ ಮಲ್ತಂಡ ನಾ ಕಸಿ ದೈ ಪಂಡ ಅಕ್ಲು ದೆತ್ತ ಚೋಲಿಡ್ ಅಕ್ಲು ಕಾಟು ದೈನ ನಮ್ಮ ಕಾಣಾಜಿ ಅಂದ್ ಗೊತ್ತುಂಡತೆ ಗುಡ್ಡೆಡ್ ಕಾಣಾಜಿ ಅಂದ್ ಇಪ್ಪುಂಡು. ಐನ ಕಾಯಿನ ಅಕ್ಲು ಬಿತ್ತು ಪಾಡ್ಪೆರ್ ಅವು ಕಾಟು ದೈ. ಐಕ್ ದೆತ್ತ ದೆತ್ತ ಇರ ಬರ್ಪುನ ಜಾಗನ ಅಕ್ಲು ಇಂಚಿನ ಜಾಗಡ್ದು ಚೋಲಿನ ಲಕ್ಕದ ಐಕ್ ಪತ್ತದು ಅಕ್ಲು ಕಸಿ ಮಲ್ಪುವೆರ್. ಮಾತ್ರ ವಿಷಯ ಇಂಚಿನ ಪಂಡ ಕಸಿ ದೈಕ್ಲೆಗ್ ರೇಟ್ ಮಾತ್ರ ಕಂಡಾಬಟ್ಟೆ ಉಂಟು. ಒಂಜಿ ದೈಕ್ ಇತ್ತೆ ಇಂದು ಯಾನೊಂದು 4 ವರ್ಷ ದುಂಬು ದೈಕ್ 250 ರೂಪಾಯಿ ಕೊರ್ತೆ ಒಂಜಿ ದೈಕ್. ಆಂಡ ಇತ್ತೆ ಅವೇ ದೈಕ್ ಅಕ್ಲು 600 ರೂಪಾಯಿ ಮುಟ್ಟ ಉಂಡು. ರೋಗ ಬಾಧೆಲ್ಲ ಕಮ್ಮಿ ಇತ್ತೆ ಬೇತೆ ಕೃಷಿಗೆ ಹೋಲ್ಸಂಡ ದೆಕ್ಕ ಆತ್ ಮಲ್ಲ ರೋಗ ಇಜ್ಜಿ. ದೆಟ್ಟು ಮಸ್ತ್ ಕೊಯ್ದು ಆಂಡ್ ಯಾನ್ ಕೊಯ್ದು ಪಂಡ ನಂಗೆ ಬುಲೇನೇನು ತೂದು ಕೊಯ್ಯೊಲಿ ನೆಟ್ಟ್ ನನೊಂಜಿ ವಿಧಾನಲ ಉಂಡು. ಪಂಡ ಇಂಚ ಇಂಚ ಪರಂದ್ಯ ರೆಡಿ ಆಯಿನ ಕಾಯಿ ಇಪ್ಪುನ ಸಂದರ್ಭಡ್ ಕಾಯಿನ್ಲ ಕೊಯ್ಯೋಡುಗೆ. ಇಂಚಿನ ಕಾಯಿನ್ಲ ಕೊಯ್ದು ನಮ್ಮ ನೆಲಟ್ಟು ಬುಡ್ಪದ ಪಾಡ್ದು ಕಾಯಿನ ಐನ ಮೇಲೆ ಒಂಜಿ ಪ್ಲಾಸ್ಟಿಕ್ ತೊಟ್ಟೆ ಪಾಡ್ಯಾರ್ಂಡ ಅವು ಬುಲೆದಿತ್ತಂಡ ಒಂಜಿ ರಡ್ಡ್ ದಿನೊಟ್ಟು ಪೂರ ಒಂಜೇ ಟೈಮುಡು ಪೂರ ಅರಲ್ಲುಂಡು ಉಂದು. ಅಂಚ ಒಂಜಿ ಪ್ರಯೋಗ ಮಲ್ಪೊಡತ್ತಿ. ಅಂಚ ಆಂಡ ನಂಗೆ ಪದೇ ಪದೇ ನಮ್ಮ ಮುದೆಲ್ ಬತ್ತದು ಕಾಯಿ ಬೂರ್ದು ನಂದು ಕೊಯ್ಯೊಂದು ಪೆಜೊಂದು ಉಪ್ಪುನ ಕೆಲಸ ಒರಿಪುಂಡು. ಅವತ್ತು ಮಾತ್ರ ದೆಟ್ಟು ಒಂಜಿ ಮಲ್ಲ ಸಮಸ್ಯೆ ಇಂಚಿನ ಪಂಡ ತೆನ್ನು ಉಣ್ಗವನ ಒಂಜಿ ಮಾತ್ರ ಬೇಲೆ ನಮ್ಮದೈತ ಮಲ್ಪೊಡಾಪುಂಡು. ಐಕ್ಲ ಸಿಂಪಲ್ ಸಿಂಪಲ್ ಆಯಿನ ಕಮ್ಮಿ ರೇಟ್ದಲ್ಲಿ ಇಲ್ಲ ಡ್ರೈಯರ್ ಪೂರ ಮಲ್ಪುನ ಐಡಿಯಲ್ ಪೂರ ಉಲ್ಲ. ಇಜ್ಜ ನಮ್ಮ ಸೋಲಾರ್ ಗೂಡು ಇಪ್ಪುಂಡುಲೆ ಬಜ್ಜೆ ಉಣ್ಗವನ ಸೋಲಾರ್ ಗೂಡು ಐಟ್ ಪಾಡ್ದಲ ಉಣ್ಗಾರಾಗ ಆಪುಂಡು. ಆಂಡ ಚೂರು ಕ್ವಾಲಿಟಿ ಕಮ್ಮಿ ಬರ್ಪುನ ಸಾಧ್ಯತೆ ಇಪ್ಪುಂಡು. ದಾಯೆ ಡ್ರೈ ಆಪುನ ಮರಿಯಲಡ್ ಒಂತೆ ಕಷ್ಟ ಅತ್ತ ಅಂಚ. ಆಂಡ ಸಿಂಪಲ್ ಆದ್ ಕೆಲವು ಐಡಿಯಲ್ ಪೂರ ಉಲ್ಲ. ನಮ್ಮ ಬಲ್ಬು ಪಾಡ್ದು ರಟ್ಟದ ಬಾಕ್ಸ್ಡ್ ಐತೊಲ ಬಲ್ಬು ದೀದ್ ಪೂರ ಎಡ್ಡೆ ಎಡ್ಡೆ ಐಡಿಯಲ್ ಉಲ್ಲ ಸಿಂಪಲ್ ಆದ್ ದಾಲ ಮಲ್ಲ ಖರ್ಚಿಜ್ಜಿ. ಒಂಜಿ 200-300 ರೂಪಾಯಿ ನಂಗೆ ಒಂಜಿ ಡ್ರೈಯರ್ ಮಲ್ಪೆರೆ ಆಪುಂಡು. ಬಲ್ಬುಡು 100 ವ್ಯಾಟದ ಬಲ್ಬು ಪಾಡ್ದು ಐಟ್ ದೆನ್ ಪೂರ ಉಣ್ಗಾರೆ ಆಪುಂಡು. ದಾಲ ಮಲ್ಲ ರೇಟ್ ಉಣ್ಗೆರೆ ಇಜ್ಜಿ, ಸಿಂಪಲ್ ಆದ್ ಉಣ್ಗುಂಡು ಪೂರ. ಅಂಚ ತಿಪ್ಪುನಾಗ ನಂಗೆ ಜಾಯಿಕಾಯಿ ಕೃಷಿ ಮಲ್ತಂಡ ಒಂಜಿ ಎಡ್ಡೆ ಎಡೆ ಕೃಷಿಂದ ಪನೊಲಿ. ಇತ್ತೆ ಪೂರೆಗ್ಲ ರೇಟ್ ಮಿತ್ತ್ ತಿರ್ತಾವೊಂದಿಪ್ಪುಂಡು ಬಜ್ಜೆ ಇದ್ದಾವಲ್ಲ ಪೂರ. ಅಂಚ ಏನು ಸುಮಾರು ತೋಟ ತೂನಾಗ ಬಜ್ಜೆ ತೋಟ ಖಾಲಿ ಅಕ್ಲ ಬಜ್ಜೆ ತೋಟ ಬುಂಡ ಬೇತೆ ಒಂಜಿ ಕೊಕ್ಕದೈ ಸನ ಇಜ್ಜಿ. ಇತ್ತೆ ನಿಜವಾದ ಕೊಕ್ಕದೈಲ ಎಡ್ಡೆ ಕೃಷಿ ಎಡೆ ಕೃಷಿ. ಇತ್ತೆ ಇವಡು ಮಸ್ತ್ ರೇಟ್ ಆಂಡ್. ಖಾಲಿ ಒಂಜಿ 15-20 ರೂಪಾಯಿಗೆ ಒಂಜಿ ದೈ ತಿಕ್ಕುಂಡು ಅಂಗಡಿ ನಂಗೆ ನರ್ಸರಿಡ್. ಆಂಡಲ ನಡ್ದು ಐನ್ ಎಡೆ ಕೃಷಿ ಮಲ್ತೊಂಡ ಬಜ್ಜೆಗ್ ಭವಿಷ್ಯಡು ಕಮ್ಮಿ ರೇಟ್ ಆಂಡ್ಲ ದಾಲ ಸಮಸ್ಯೆ ಇಪ್ಪುಜಿ. ದಾಯೆ ನಂಗೆ ಇಂಚ ಎಡೆ ಕೃಷಿಡ್ ಆ ರೇಟ್ ಸರಿ ಆಪುಂಡು ನಂಗೆ. ಒವ್ವೆ ಒಂಜಿ ನಮ್ಮ ಖರ್ಚು ವೆಚ್ಚಗ್ ಇಂಚಿನ ಎಡೆ ಕೃಷಿ ಮಲ್ತೊಂಡ ಬೊಕೊಂದು ತೂಯೆರೆಗ್ಲ ಬಾರಿ ಶೋಕು ನಮ್ಮ ತೋಟಕ್ಕೆ ಒಂಜಿ ಪೊರ್ಲುಂದು ಇಂಚಿನ ಪೂರ ದೈಕ್ಲು ಇತ್ತಂಡ. ಬೊಕ ಈ ಕಷಿತ್ತ ವಿಶೇಷ ದಾಯ್ತ ಪಂಡ ಉಂದು ಮಸ್ತ್ ಮಲ್ಲೆ ಆಪುಜಿ. ನಮ್ಮ ಈ ಬಿತ್ತಿಡ್ ದೈ ಮಲ್ತನ ಇಂಚಿನ ಬಿತ್ತಿಡ್ ದೈ ಮಲ್ತನ ಅವು ಕಂಡಬಟ್ಟೆ ಮರ ಆಪುಂಡುಗೆ ಮಲ್ಲ ಮಲ್ಲ ಮರ ಆಪುಂಡು. ಆಂಡ ಈ ಕಷಿ ದೈಕ್ಲು ಪೂರ ಆತ್ ವಿಶೇಷತೆ ಎತ್ತರ ಪೋಪುಜಿ. ಇಂಚ ತಗ್ಗು ದೈ ತಗ್ಗಡೆನೆ ಆಗೆಲ ಒಂದು ಪೋಪುಂಡು. ನಮ್ಮ ನಡ್ನಾಗ ನಮ್ಮ ಇನ್ನೊಂಜಿ ಲೆಕ್ಕಾಚಾರದ ಪ್ರಕಾರ ದೂರ ದೂರ ನಂಡ ಒವ್ವೇ ಒಂಜಿ ಸಮಸ್ಯೆಲ ಇಜ್ಜಿ. ಮೈನ್ ತೂವೊಡಾಯಿನ ಐತಂಡ ರೋಗ ಇಜ್ಜಿ ದೆಕ್ಕ್. ಅತ್ತ ಐತ ಐನ ಮಾಹಿತಿ ಪ್ರಕಾರ ಎಲ್ಲ ದೆಕ್ಕ್ ರೋಗ ಬಾಧೆ ಕಮ್ಮಿಗೆ ಎಂಕ್ಲ ದಾಲ ಎಕ್ಕು ಗೊತ್ತಾವೊಂದಿಜ್ಜಿ. ಒವ್ವೇ ಒಂಜಿ ಪುರಿ ಪುರಿ ಬೂರ್ನವಾಡ್ ಇಜ್ಜಿನ ಕಾಯಿ ಕುರಿದು ಬೂರ್ನವಾಡ್ ಒವ್ವೇ ದೆಕ್ಕ್ ರೋಗಲ ಇಜ್ಜಿ. ಇತ್ತೆ ಬಜ್ಜೆಗ್ ಕೊಳೆ ರೋಗ ಬರ್ಪುಂಡು. ಆಂಡ ಅವೇ ರೋಗ ದೆಕ್ಕದಲ್ಲ ಪಗಾರ ನಾವು ತೋಜ್ಜಿ ಪಂಡ ಅತ್ತೊಂಜಿ ರೋಗದ ಬಾಧೆ ಇಜ್ಜಿ ದೆಕ್ಕ್. ಗೊಬ್ಬರ ಪಾಡ್ನಲ ಅಂಚನೆ ಯಾನ್ ಒವ್ವೇ ಗೊಬ್ಬರ ಪಾಡೊಂದಿಜ್ಜಿ. ಪಂಡ ಎನ್ನ ಕೃಷಿತ್ತ ವಿಧಾನ ಬೇತೆ, ಎನ್ನ ಸಹಜ ಕೃಷಿ ಪದ್ಧತಿ ಪಂಡತೆ. ಯಾನ್ ಅದಕ್ಕೆ ಕಂಗುಗಳ ಒವ್ವೇ ಗೊಬ್ಬರ ರಾಸಾಯನಿಕ ಗೊಬ್ಬರ ಯಾನ್ ಪಾಡೊಂದಿಜ್ಜಿ. ಬೊಕ ಕಿದೆ ಗೊಬ್ಬರ ಎಲ್ಲ ಪಾಡ್ಜಿ, ಏಡ್ದ ಬಿಟ್ಟೆ ಪಾಡ್ಜಿ, ಕೋರಿತ ಗೊಬ್ಬರ ಓಲ ಪಾಡ್ಜಿ. ಯಾನ್ ಇಂಚಿನ ಪಂಡ ಮುಲ್ಪ ಬೂರ್ನ ಬಲ್ಲೆನೆ ಇಂದು ಎನ್ನತು ಕಂಗು ತೋಟೋಡು ಪೂರ ನೆಕ್ಕ್ ವೆಲ್ವೆಟ್ ಬೀನ್ಸ್ ಪನ್ಪೆರ್. ಉಂದು ಒಂತೆ ಲತ್ತಂಡೆ ಜಾತಿದ ಒಂಜಿ ದೈ. ಉಂದು ಬೂರ್ ನಮ್ಮ ಭೂಮಿಡ್ ನಡ್ದು ಬುಡಿಯರ್ಂಡ ನಮ್ಮ ಭೂಮಿಡ್ ತನ್ನಾತಿಗೆ ಗೊಬ್ಬರ ಆಪುಂಡು. ಉಂದೆ ತುಲೆ ಎನ್ನ ಕಂಗು ದೈತ ಮುದೆಲು ತುಲೆ ಮುಲ್ಪ ಏನ ಐಕ್ ದಾಲ ಪಾಡ್ಜಿ. ಆಂಡ ಈ ಉಂದು ಇತ್ತಿನ ಜಾಗಡ್ ತುಲೆ ಗೊಬ್ಬರದಲ್ಲ ಎಂಚ ಬರ್ಪುಂಡು ತುಲೆ. ಉಂದೆ ಇಂಚ ಪೂರ ಉಂಡು ವ್ಯವಸ್ಥೆ. ದೆಕ್ಕ್ ನಮ್ಮ ದಾಲ ಖರ್ಚು ಮಲ್ಪೆರೆ ಇಜ್ಜಿ. ಬೇಲೆ ಮಲ್ಪಂದೆ ಇಪ್ಪುನವೇ ಮೈನ್ ಬೇಲೆ ತೆಟ್ಟು. ನಮ್ಮ ಪದೇ ಪದೇ ಬಲ್ಲೆ ದೆಪ್ಪೆರೆ ಬಲ್ಲಿ. ನಂಕ್ ಬಜ್ಜೆ ಆಪುನ ಟೈಮ್ಡ್ ಮಾತ್ರ ಬಲ್ಲೆ ದೆಪ್ಪುನ ದೆಟ್ಟು. ಈ ಮೆಥಡ್ ಯಾನ್ ಕಂಗ್ ದೈ ಮಲ್ತೊಂದುಲ್ಲೆ. ಅಂಚತ ಇನ್ನ ವಿವರಣೆ ನಾನೊರ ಮಲ್ಪುಗೆ. ನಾನು ಬೇತೆ ಬೇತೆ ವಿಡಿಯೋಡ್ ಮಸ್ತ್ ಪಂತೇನೆ ದೆಕ್ಕ್ ದುಂಬುಲ. ನಿಕುಲು ತೂಲೆ ಬೇತೆ ವಿಡಿಯೋ ನೆನ್ನೆ ತೂದು. ಇಂಚ ನಮ್ಮ ಗೊಬ್ಬರ ಊಲ ಪಾಡಂದೆ ಎಡ್ಡೆ ಫಸಲ್ನ ಕಂಗಡ ಹೈಯೆಸ್ಟ್ ದೆಪ್ಪೆರ್ಲ ಆಪುಂಡು. ಬೊಕ್ಕ ಕಂಗುಗ್ಲಾತೆ ರೋಗ ಬಾಧೆ ಮಸ್ತ್ ಕಮ್ಮಿ ಇಪ್ಪುಂಡು. ಪದೇ ಪದೇ ರೋಗ ಬರ್ಪುಜಿ. ಕೊಳೆ ರೋಗ ಆವಡ್ ಬೊಕ್ಕ ಇತ್ತೆದ ಹೊಸ ಹೊಸ ಎಲೆ ಚುಕ್ಕೆ ರೋಗ ಆವಡ್ ಮಸ್ತ್ ಕಮ್ಮಿ ಇಪ್ಪುಂಡು. ರೋಗನೇ ಇಪ್ಪುಜಿಂದತ್ತು, ಆಂಡ ಐಕ್ ನಿಯಂತ್ರಣ ಶಕ್ತಿಲ ಇಪ್ಪುಂಡು. ನಮ್ಮ ಈ ರೀತಿ ಒವ್ವೇ ಗೌರ್ಮೆಂಟ್ ಈಟ ಆವಡ್ ಈಟ ಪಾಡನ್ನ ತೋಟಡು ನಂಗೆ ರೋಗ ನಿರೋಧಕ ಶಕ್ತಿಲ ತೋಟಕ್ಕೆ ಹೈಯೆಸ್ಟ್ ಇಪ್ಪುಂಡು.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?